ಸರ್ಗೆ ಐರಾವತದಿಂದ ಶುರುವಾಗಿ ಜಗ್ಗುದಾದ ಆಯಿತು, ರಾಬರ್ಟ್ ಗಾಡಿದ್ದೀರಾ, ಯಜಮಾನ ಗಾಡಿದ್ದೀರಾ, ರಾಬರ್ಟ್ಗೆ ಲಾಸ್ಟು.
ಎಸ್. ಇಲ್ಲ, ಯಜಮಾನ ಲಾಸ್ಟ್.
ಯಜಮಾನ, ಸಾರಿ. ನೆಕ್ಸ್ಟ್ ಯಾವುದಾದ್ರು ಆಡ್ತಾ ಇದ್ದೀರಾ ಸರ್? ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಲೈನಪ್ಪಲ್ಲಿ ಇದೆ ಅವ್ರದ್ದು, ಯಾವುದಾದ್ರು ಹಾಡಿದ್ದೀರಾ ನಮಗೆ ಗೊತ್ತಿಲ್ಲದೆ?
ಇಲ್ಲ, ಅದೊಂದು ಹೇಳೋಂಗಿಲ್ಲ. ಇವಾಗ ಎರಡು ಸಿನಿಮಾ ಅದು ಅದು ಎರಡು ಸಿನಿಮಾ ಹಾಡಿದೀನಿ ಇಂಟ್ರೊಡಕ್ಷನ್ ಸಾಂಗು.
ಹ್ಞೂ ಓಕೆ, ಎರಡು ಸಿನಿಮಾಗಳಿಗೆ.
ಹಾ, ಅದು ಹೌದು ಹೌದು, ಅದು ಆದಷ್ಟು ಬೇಗ ಬರುತ್ತೆ.
ಓಕೆ, darshan ಸರ್ಗೆ. ಓಕೆ,
ಆಲ್ಮೋಸ್ಟ್ ಇವಾಗ ಇನ್ನೊಂದು ಸಿನಿಮಾ ರೀಸೆಂಟಾಗಿ ಕೂಡ ಹಂಟರ್ ಅನ್ನೋ ಒಂದು ಸಿನಿಮಾ ಕೂಡ ಇಂಟ್ರೊಡಕ್ಷನ್. ಅಂದ್ರೆ ನಾನು ನಂದು ಬಿಡಿ, ಬರೀ ಇಂಟ್ರೊಡಕ್ಷನ್ನೇ ಆಗೋಯ್ತು.
ಈಗ ಆಡಿರೋದು ಎರಡು ಸಿನಿಮಾಗಳಿಗೆ ಇಂಟ್ರೊಡಕ್ಷನ್ ಏನಾ darshan ಸರ್ಗೆ?
ಮೆಲೋಡಿ ಇದೆ. ಹಾ, ಹೌದು ಹೌದು.
ಓಕೆ. ಸರ್ಗೆ ಐರಾವತದಿಂದ ಶುರುವಾಗಿ ಜಗ್ಗುದಾದ ಆಯಿತು, ರಾಬರ್ಟ್ ಗಾಡಿದ್ದೀರಾ, ಯಜಮಾನ ಗಾಡಿದ್ದೀರಾ, ರಾಬರ್ಟ್ಗೆ ಲಾಸ್ಟು.
ಎಸ್. ಇಲ್ಲ, ಯಜಮಾನ ಲಾಸ್ಟ್.
ಯಜಮಾನ, ಸಾರಿ. ನೆಕ್ಸ್ಟ್ ಯಾವುದಾದ್ರು ಆಡ್ತಾ ಇದ್ದೀರಾ ಸರ್? ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಲೈನಪ್ಪಲ್ಲಿ ಇದೆ ಅವ್ರದ್ದು, ಯಾವುದಾದ್ರು ಹಾಡಿದ್ದೀರಾ ನಮಗೆ ಗೊತ್ತಿಲ್ಲದೆ?
ಇಲ್ಲ, ಅದೊಂದು ಹೇಳೋಂಗಿಲ್ಲ. ಇವಾಗ ಎರಡು ಸಿನಿಮಾ ಅದು ಅದು ಎರಡು ಸಿನಿಮಾ ಹಾಡಿದೀನಿ ಇಂಟ್ರೊಡಕ್ಷನ್ ಸಾಂಗು.
ಹ್ಞೂ ಓಕೆ, ಎರಡು ಸಿನಿಮಾಗಳಿಗೆ.
ಹಾ, ಅದು ಹೌದು ಹೌದು, ಅದು ಆದಷ್ಟು ಬೇಗ ಬರುತ್ತೆ.
ಓಕೆ, darshan ಸರ್ಗೆ. ಓಕೆ,
ಆಲ್ಮೋಸ್ಟ್ ಇವಾಗ ಇನ್ನೊಂದು ಸಿನಿಮಾ ರೀಸೆಂಟಾಗಿ ಕೂಡ ಹಂಟರ್ ಅನ್ನೋ ಒಂದು ಸಿನಿಮಾ ಕೂಡ ಇಂಟ್ರೊಡಕ್ಷನ್. ಅಂದ್ರೆ ನಾನು ನಂದು ಬಿಡಿ, ಬರೀ ಇಂಟ್ರೊಡಕ್ಷನ್ನೇ ಆಗೋಯ್ತು.
ಈಗ ಆಡಿರೋದು ಎರಡು ಸಿನಿಮಾಗಳಿಗೆ ಇಂಟ್ರೊಡಕ್ಷನ್ ಏನಾ darshan ಸರ್ಗೆ?
ಮೆಲೋಡಿ ಇದೆ. ಹಾ, ಹೌದು ಹೌದು.
ಓಕೆ.